ಆತ್ಮೀಯ ಸ್ನೇಹಿತರೆ, ಆಧ್ಯಾತ್ಮಿಕತೆ ಮತ್ತು ಧಾರ್ಮಿಕ ಪ್ರಾಮುಖ್ಯತೆಯ ಸಾರಾಂಶವಾದ Sri manjunatha ದೇವಾಲಯವು ದಕ್ಷಿಣ ಭಾರತದ ಪ್ರಸಿದ್ಧ ಪವಿತ್ರ ಸ್ಥಳಗಳಲ್ಲಿ ಒಂದು. ಈ ಶಿವ ದೇವಾಲಯವು ಕರ್ನಾಟಕ ರಾಜ್ಯದ ಧರ್ಮಸ್ಥಳ ಎಂಬ ಪವಿತ್ರ ಪಟ್ಟಣದಲ್ಲಿದೆ. ದೇವಾಲಯದ ಪ್ರಾಥಮಿಕ ದೇವತೆ ಶ್ರೀ ಮಂಜುನಾಥನು ಶಿವಲಿಂಗ ರೂಪದಲ್ಲಿ ಇಲ್ಲಿ ನೆಲೆ ನಿಂತಿದ್ದಾನೆ. ಮುಖ್ಯ ದೇವತೆಯಲ್ಲದೆ ಧರ್ಮದೇವಸ್ ಮತ್ತು ಶಕ್ತಿಯಂತಹ ಇತರ ವಿಗ್ರಹಗಳನ್ನು ಸಹ ಈ ದೇವಾಲಯದಲ್ಲಿ ನಾವು ನೋಡಬಹುದು. ಸ್ನೇಹಿತರೆ, ನಾವು ಈ ಸಂಚಿಕೆಯಲ್ಲಿ ಧರ್ಮಸ್ಥಳಕ್ಕೆ ಇದ್ದ ಮೊದಲ ಹೆಸರೇನು, ಧರ್ಮಸ್ಥಳದಲ್ಲಿ ಲಿಂಗವನ್ನು ಸ್ಥಾಪಿಸಿದವರು ಯಾರು, ಧರ್ಮಸ್ಥಳದಲ್ಲಿರುವ ಆ ಲಿಂಗಕ್ಕೆ Sri manjunatha ಅಂತ ಹೆಸರಿಟ್ಟು ಕರೆದವರು ಯಾರು, ಇನ್ನು ಹೆಚ್ಚಿನ ಕುತೂಹಲಕಾರಿ ವಿಚಾರಗಳನ್ನು ಈ ಸಂಚಿಕೆಯಲ್ಲಿ ನಾವು ನೋಡೋಣ. ಪುಣ್ಯಕ್ಷೇತ್ರ ಧರ್ಮಸ್ಥಳವನ್ನು ಧರ್ಮ ನೆಲೆಸಿದ ನೆಲವೆಂದು ನಾವು ಕರೆಯಲಾಗುತ್ತೆ. ಈ ಸ್ಥಳದಲ್ಲಿ ಸಾಕ್ಷಾತ್ ಪರಶಿವನು ನೆಲೆಸಿದ್ದಾನೆ. ಇದೇ ಕಾರಣದಿಂದ ಶಿವನ ಭಕ್ತರು ತಮ್ಮ ಜೀವನದಲ್ಲಿ ಈ ಸನ್ನಿಧಾನಕ್ಕೆ ಒಮ್ಮೆಯಾದರೂ ಭೇಟಿ ನೀಡಬೇಕೆಂದು ಆ ಸ್ಥಳಕ್ಕೆ ಬರುತ್ತಾರೆ. ಯಾಕೆಂದರೆ ಈ ಪವಿತ್ರ ಸ್ಥಳ ಶಿವಭಕ್ತರಿಗೆ ತುಂಬಾನೇ ವಿಶೇಷವಾದ ಸ್ಥಳವಾಗಿದೆ. ಕೆಲವೊಂದು ಐತಿಹಾಸಿಕ ಕಥೆಗಳ ಪ್ರಕಾರ ನಾವು ಧರ್ಮಸ್ಥಳಕ್ಕೆ ಭೇಟಿ ನೀಡುವುದರಿಂದ ನಮ್ಮಲ್ಲಿನ ನಕಾರಾತ್ಮಕ ದೂರವಾಗಿ ಧನಾತ್ಮಕತೆ ನೆಲೆಯಾಗುತ್ತದೆ ಎಂದು ಅಲ್ಲಿನ ಸ್ಥಳೀಯರು ಹೇಳ್ತಾರೆ. ಆರೋಗ್ಯದ ಸಮಸ್ಯೆಗಳು ದೂರವಾಗುವುದು ಎಂಬುದು ಭಕ್ತರಲ್ಲಿ ಗಾಢವಾದ ನಂಬಿಕೆ ಇದೆ. ಧರ್ಮಸ್ಥಳದಲ್ಲಿ ಶಿವಲಿಂಗ ರೂಪದಲ್ಲಿ ನೆಲೆ ನಿಂತಿರುವ ಶ್ರೀ ಮಂಜುನಾಥನಿಗೆ 800 ವರ್ಷಗಳ ಇತಿಹಾಸವಿದೆ. ಅಂದಿನಿಂದ ಇಂದಿನವರೆಗೂ ಸಹ ಈ ಧರ್ಮಸ್ಥಳದ ಶ್ರೀ ಮಂಜುನಾಥನಿಗೆ ವೈಷ್ಣವರೇ ಪೂಜೆ ನಡೆಸಿಕೊಂಡು ಬಂದಿದ್ದಾರೆ. ಸ್ನೇಹಿತರೆ, ಧರ್ಮಸ್ಥಳ ಮತ್ತು ಧರ್ಮಸ್ಥಳದ ಶ್ರೀ ಮಂಜುನಾಥನ ಇತಿಹಾಸದ ವಿಚಾರಕ್ಕೆ ಬಂದರೆ, ಧರ್ಮಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿರುವ ಶಿವನ ಕ್ಷೇತ್ರ. ಧರ್ಮಸ್ಥಳವನ್ನು ಹಿಂದೆ ಕುಡುಮ ಅಂತ ಕರೆಯಲಾಗ್ತಿತ್ತು. ಇಲ್ಲಿರುವ ನೆಲ್ಲಾಡಿ ಬೀಡು ಎನ್ನುವ ಪ್ರದೇಶದಲ್ಲಿ ಹಿರೇಮಣ್ಣ ಪೇರ್ಗಡೆ ಮತ್ತು ಅಮ್ಮಾದೇವಿ ಬಲ್ಲಾಳಿ ಎನ್ನುವ ದಂಪತಿಗಳು ಆ ಗ್ರಾಮದಲ್ಲಿ ವಾಸವಿರ್ತಾರೆ. ಇವರು ಜೈನ ಧರ್ಮಕ್ಕೆ ಸೇರಿದಂಥ ದಂಪತಿಗಳು. ಧರ್ಮಸ್ಥಳ ಎನ್ನುವ ಪ್ರದೇಶ ಇವರ ನಾಯಕತ್ವದಲ್ಲಿಯೇ ಇತ್ತು. ಈ ಇಬ್ಬರು ದಂಪತಿಗಳು ಅಪಾರವಾದ ದೈವಿ ಭಕ್ತಿಯನ್ನು ಹೊಂದಿದಂಥವರು. ಕಷ್ಟ ಅಂತ ಇವರ ಹತ್ತಿರ ಯಾರಾದರೂ ಬಂದರೆ ಅದನ್ನು ಹಿಂದು ಮುಂದು ನೋಡದೆ ಅವರಿಗೆ ಸಹಾಯ ಮಾಡುವ ಧರ್ಮ ಇವರಲ್ಲಿತ್ತು. ಹಾಗಾಗಿ ಇವರನ್ನು ಅಲ್ಲಿನ ಪ್ರಜೆಗಳು ಇವರನ್ನು ದೈವಿ ಸ್ವರೂಪದ ದಾನಿಗಳು ಅಂತ ಕರೀತಾ ಇದ್ರು. ಹೀಗೆ ಒಂದು ದಿನ ಈ ದಂಪತಿಗಳಿಗೆ ಧರ್ಮ ದೇವತೆಗಳ ದರ್ಶನವಾಗುತ್ತೆ. ಈ ದಂಪತಿಗಳು ಮಾಡುತ್ತಿರುವ ದಾನ ಧರ್ಮವು ಹೀಗೆ ಮುಂದುವರಿಯಲಿ ಅಂತ ಹೇಳಿ ಆ ಧರ್ಮ ದೇವತೆಗಳು ಇವರಿಗೆ ಒಂದು ಆದೇಶವನ್ನು ಹೊರಡಿಸುತ್ತಾರೆ. ಈ ಸ್ಥಳದಲ್ಲಿ ಒಂದು ದೇವಾಲಯವನ್ನು ನಿರ್ಮಿಸಿರಿ ಅಂತ ಹೇಳಿ ಅವರಿಗೆ ಆಶೀರ್ವದಿಸಿ ಆ ಧರ್ಮ ದೇವತೆಗಳು ಅಲ್ಲಿಂದ ಕಣ್ಮರೆ ಆಗ್ತಾರೆ. ಧರ್ಮ ದೇವತೆಗಳ ಆದೇಶದಂತೆ ಆ ಸ್ಥಳದಲ್ಲಿ ಈ ದಂಪತಿಗಳು ಒಂದು ದೇವಾಲಯವನ್ನು ನಿರ್ಮಿಸುತ್ತಾರೆ. ಆ ದೇವಸ್ಥಾನದಲ್ಲಿ ಯಾವುದೇ ರೀತಿಯ ದೇವರನ್ನು ಪ್ರತಿಷ್ಠಾಪನೆ ಮಾಡುವುದಿಲ್ಲ.
ದೇವರಿಲ್ಲದ ದೇವಸ್ಥಾನದಲ್ಲಿ ಅವರು ಆನೆ ಸಾಕಲು ಪ್ರಾರಂಭಿಸುತ್ತಾರೆ. ಆದರೆ ದೇವಸ್ಥಾನದ ಆವರಣದಲ್ಲಿ ಆನೆಯನ್ನು ಮಾತ್ರ ಸಾಕಲಾಗಿತ್ತು. ಆದರೆ ದೇವಸ್ಥಾನದ ಗರ್ಭಗುಡಿಯಲ್ಲಿ ದೇವರಿರಲಿಲ್ಲ. ದೇವಸ್ಥಾನದ ಒಳಗಡೆ ದೇವರ ಪೂಜೆ ನಡೀತಾ ಇರಲಿಲ್ಲ. ತದನಂತರದ ದಿನಗಳಲ್ಲಿ ದೇವರ ದಾಸನಾದ ಅಣ್ಣಪ್ಪನನ್ನು ಕರೆ ಹೇಳಿ ಅವರಿಗೆ ದೇವತೆಗಳು ಆದೇಶ ಹೊರಡಿಸ್ತಾರೆ. ಕದಿರಿಯಲ್ಲಿರುವ ಲಿಂಗವನ್ನು ತೆಗೆದುಕೊಂಡು ಹೋಗಿ ಆ ಧರ್ಮಸ್ಥಳದಲ್ಲಿರುವ ಗರ್ಭಗುಡಿಯೊಳಗೆ ಆ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡು ಅಂತ ಹೇಳಿ ಅಣ್ಣಪ್ಪನಿಗೆ ಆದೇಶಿಸಿದಾಗ ಅಣ್ಣಪ್ಪ ದೇವರು ದೇವತೆಗಳ ಆದೇಶದ ಮೇರೆಗೆ ಕದಿರಿಯಲ್ಲಿರುವ ಲಿಂಗವನ್ನು ತೆಗೆದುಕೊಂಡು ಹೋಗಿ ಗರ್ಭಗುಡಿಯಲ್ಲಿ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಇದೇ ಕಾರಣದಿಂದ ಧರ್ಮಸ್ಥಳದಲ್ಲಿರುವ ಲಿಂಗವನ್ನು ಅಣ್ಣಪ್ಪ ದೇವರು ಪ್ರತಿಷ್ಠಾಪಿಸಿದ್ದು ಅಂತ ಹೇಳಲಾಗುತ್ತೆ. ದೇವಸ್ಥಾನ ನಿರ್ಮಾಣವಾಗಿ ದೇವಸ್ಥಾನದ ಗರ್ಭಗುಡಿಯಲ್ಲಿ ಲಿಂಗ ಪ್ರತಿಷ್ಠಾಪನೆ ಆದ ನಂತರದ ದಿನಗಳಲ್ಲಿ ಪೇರ್ಗಡೆಯವರ ತಲೆಮಾರು ಮುಂದುವರೆದು ಸುಮಾರು ಕ್ರಿಸ್ತಶಕ 1513ರಲ್ಲಿ ಧರ್ಮಸ್ಥಳ ಎಂದು ಕರೆಯಲಾಗುವ ಕುಡುಮಾ ನಗರವನ್ನು ಪೇರ್ಗಡೆಯವರ ಮುಂದಿನ ತಲೆಮಾರಿನವರೇ ಆದಂತಹ ದೇವರಾಜ್ ಹೆಗ್ಗಡೆಯವರ ನಾಯಕತ್ವದಲ್ಲಿ ಈ ದೇವಸ್ಥಾನವನ್ನು ನೋಡಿಕೊಳ್ಳಲಾಗುತ್ತಿತ್ತು. ಇದೇ ಸಮಯದಲ್ಲಿ ಉಡುಪಿಯ ಅಷ್ಟಮಠಗಳಲ್ಲಿ ಒಂದಾದ ಸೋದೆ ಮಠದ ವಾದಿರಾಜ ಸ್ವಾಮಿಗಳು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಯಾತ್ರೆಯನ್ನು ಕೈಗೊಂಡಿರುತ್ತಾರೆ. ಆಗ ದೇವರಾಜ್ ಹೆಗ್ಗಡೆಯವರು ವಾದಿರಾಜರನ್ನು ಕೊಡುಮಾಗೆ ಭೇಟಿ ನೀಡಿ ಆಶೀರ್ವದಿಸುವಂತೆ ಕೇಳ್ಕೊಳ್ತಾರೆ. ಧರ್ಮಸ್ಥಳಕ್ಕೆ ಭೇಟಿ ನೀಡಿದ ವಾದಿರಾಜರಿಗೆ ಧರ್ಮಸ್ಥಳ ದೇವಸ್ಥಾನದ ಅರ್ಚಕರು ಶಿವಲಿಂಗಕ್ಕೆ ಅರ್ಪಿಸಿದ ಪ್ರಸಾದವನ್ನು ನೀಡಲು ಮುಂದಾಗ್ತಾರೆ. ಆದರೆ ಶಿವಲಿಂಗಕ್ಕೆ ಪೂಜೆ ಅರ್ಪಿಸಿದ ಆ ಪ್ರಸಾದವನ್ನು ವಾದಿರಾಜರು ಸ್ವೀಕರಿಸಲು ನಿರಾಕರಿಸುತ್ತಾರೆ. ವಾದಿರಾಜರು ದೇವರ ಪ್ರಸಾದವನ್ನು ಸ್ವೀಕರಿಸಲು ನಿರಾಕರಿಸಿದ್ದನ್ನು ಕಂಡಂತಹ ದೇವರಾಜ್ ಹೆಗಡೆಯವರು ಇದಕ್ಕೆ ಕಾರಣ ಏನು ಅಂತ ವಾದಿರಾಜರ ಬಳಿ ಕೇಳ್ತಾರೆ. ದೇವರಾಜ್ ಹೆಗಡೆಯವರು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ನೀಡಿದಂಥ ವಾದಿರಾಜರು ಹೇಳ್ತಾರೆ, ನಾನು ಈ ಗರ್ಭಗುಡಿಯಲ್ಲಿನ ಶಿವಲಿಂಗವನ್ನು ನೋಡಿ ವಿಚಲಿತನಾಗಿದ್ದೇನೆ. ಈ ಶಿವಲಿಂಗವನ್ನು ಸರಿಯಾಗಿ ಪ್ರತಿಷ್ಠಾಪನೆ ಮಾಡಿರದ ಕಾರಣ ಇದರಲ್ಲಿ ದೊಡ್ಡ ದೋಷ ಕಾಣ್ತಾ ಇದೆ. ವೇದ ವಿಧಿವಿಧಾನಗಳ ಪ್ರಕಾರ ಈ ಲಿಂಗ ಪ್ರತಿಷ್ಠಾಪನೆಗೊಂಡಿಲ್ಲ. ಇದೇ ಕಾರಣದಿಂದ ದೋಷವಿರುವ ಶಿವಲಿಂಗದ ಪ್ರಸಾದವನ್ನು ನಾನು ಸ್ವೀಕರಿಸಲಿಲ್ಲ ಅಂತ ಹೇಳ್ತಾರೆ. ತಮ್ಮ ಪೂರ್ವಜರು ನಿರ್ಮಿಸಿದಂಥ ದೇವಸ್ಥಾನದ ಲಿಂಗದಲ್ಲಿ ದೋಷದ ವಿಚಾರವನ್ನು ತಿಳಿದಂಥ ದೇವರಾಜ್ ಹೆಗಡೆಯವರು ವಾದಿರಾಜರ ಬಳಿ ಒಂದು ವಿನಂತಿ ಮಾಡಿಕೊಳ್ತಾರೆ. ದಯವಿಟ್ಟು ತಮಗೆ ತಿಳಿದ ಯೋಗ ಬಲದಿಂದ ಈ ಲಿಂಗದಲ್ಲಿರುವ ದೋಷವನ್ನು ಪರಿಹರಿಸಿಕೊಡಿ ಅಂತ ವಿನಂತಿಸಿಕೊಳ್ತಾರೆ. ದೇವರಾಜ್ ಹೆಗಡೆಯವರ ಬೇಡಿಕೆಯ ಮೇರೆಗೆ ವಾದಿರಾಜರು ತಮ್ಮ ಯೋಗ ಶಕ್ತಿಗಳ ಮೂಲಕ ಲಿಂಗವನ್ನು ಪವಿತ್ರಗೊಳಿಸ್ತಾರೆ. ವಾದಿರಾಜರು ಆ ಸ್ಥಳಕ್ಕೆ ಬರುವುದಕ್ಕಿಂತ ಮುಂಚಿತವಾಗಿ ಆ ಲಿಂಗಕ್ಕೆ ಕೇವಲ ಶಿವಲಿಂಗ ಅಂತ ಹೇಳಿ ಪೂಜೆ ಪುನಸ್ಕಾರಗಳು ಹೆಸರಿನಿಂದ ಕರೆಯಲಾಗುತ್ತಿತ್ತು. ಯಾವಾಗ ವಾದಿರಾಜರು ಆ ಶಿವಲಿಂಗದಲ್ಲಿರುವ ದೋಷವನ್ನು ಗುರುತಿಸಿ ತಮ್ಮ ಯೋಗ ಶಕ್ತಿಯಿಂದ ಪವಿತ್ರಗೊಳಿಸಿದರೋ ಅಂದಿನಿಂದ ಆ ಶಿವಲಿಂಗಕ್ಕೆ Sri manjunatha ಅಂತ ಹೆಸರಿಟ್ಟು ಕರೆದರು. ಸಾಕ್ಷಾತ್ ಶಿವನೇ ಶ್ರೀ ಮಂಜುನಾಥನಾಗಿ ನೆಲೆಸಿದಂಥ ಈ ಸ್ಥಳ ಧರ್ಮದಿಂದ ಕೂಡಲಿ ಈ ಸ್ಥಳಕ್ಕೆ ಧರ್ಮಸ್ಥಳ ಅಂತ ಕರೆಯಿರಿ ಅಂತ ಹೇಳಿ ವಾದಿರಾಜರು ಹೇಳ್ತಾರೆ. ಅಂದಿನಿಂದ ಇಂದಿನವರೆಗೂ ವಾದಿರಾಜರು ಹೇಳಿದ ಮಾತಿನಂತೆ ಆ ಸ್ಥಳಕ್ಕೆ ಧರ್ಮಸ್ಥಳ ಅಂತಾನೆ ಕರೆಯಲಾಗುತ್ತಿದೆ. ಅಂದಿನ ದೇವರಾಜ್ ಹೆಗಡೆಯವರಿಂದ ಹಿಡಿದು ಇಂದಿನ Virendra Hegde ಕುಟುಂಬದವರೇ ಈ ದೇವಸ್ಥಾನದ ಉಸ್ತುವಾರಿಯನ್ನು ವಹಿಸುತ್ತಾ ಈ ದೇವಸ್ಥಾನವನ್ನು ಮುನ್ನಡೆಸಿಕೊಂಡು ಬರ್ತಾ ಇದ್ದಾರೆ. ಸ್ನೇಹಿತರೆ, ಅನಾದಿ ಕಾಲದಿಂದಲೂ ಹೆಸರುವಾಸಿಯಾಗಿದ್ದ Sri manjunatha ನ ಸನ್ನಿಧಾನಕ್ಕೆ ಯಾವುದೇ ಜಾತಿ, ಮತ, ಧರ್ಮ ಭೇದ ಭಾವವಿಲ್ಲದೆ ಶಿವನನ್ನು ನಂಬಿದಂಥ ಎಲ್ಲ ಭಕ್ತರು ಇಲ್ಲಿಗೆ ಬಂದು Sri manjunatha ನ ದರ್ಶನವನ್ನು ಪಡೆದುಕೊಳ್ಳುತ್ತಾರೆ. ಈ ಧರ್ಮಸ್ಥಳವನ್ನು ಪ್ರವೇಶಿಸುತ್ತಿದ್ದಂತೆ 150 ಅಡಿ ಎತ್ತರದ ಪ್ರವೇಶ ದ್ವಾರ ನಿಮ್ಮನ್ನು ಈ ಪವಿತ್ರ ಸ್ಥಳಕ್ಕೆ ಸ್ವಾಗತಿಸುತ್ತದೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷ ವಿಚಾರವೇನೆಂದರೆ, ಶೈವ ದೇವಾಲಯವಾದ ಈ ಶಿವನ ದೇವಾಲಯಕ್ಕೆ ಮಾಧವ ಬ್ರಾಹ್ಮಣರೇ ಈ ದೇವಾಲಯದ ಅರ್ಚಕರಾಗಿದ್ದಾರೆ. ಅಷ್ಟೇ ಅಲ್ಲ, ಜೈನ ಸಂಪ್ರದಾಯಕ್ಕೆ ಸೇರಿದ ಹೆಗಡೆಯವರ ಕುಟುಂಬ ಇಲ್ಲಿನ ಧರ್ಮಾಧಿಕಾರಿಗಳಾಗಿ ಮುಂದುವರಿಯುತ್ತಿದ್ದಾರೆ. ಶೈವರು, ಮಾಧವ ಬ್ರಾಹ್ಮಣರು, ಜೈನರು ಕೂಡಿ ಈ ಪೂಜೆಯನ್ನು ಸಲ್ಲಿಸುವ ಈ ಪುಣ್ಯಕ್ಷೇತ್ರಕ್ಕೆ ತ್ರಿವೇಣಿ ಸಂಗಮ ದೇವಸ್ಥಾನ ಅಂದರೆ ತಪ್ಪಾಗ. Sri manjunatha ಸನ್ನಿಧಿಯ ಧರ್ಮಾಧಿಕಾರಿಗಳಾದಂಥ Virendra Hegde ಇಲ್ಲಿ ಪ್ರತಿ ವರ್ಷ 1000ಕ್ಕಿಂತ ಹೆಚ್ಚು ಬಡವರ ಮದುವೆಗಳನ್ನು ಉಚಿತವಾಗಿ ನಡೆಸುತ್ತಾರೆ. ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಇಲ್ಲಿ ನಡೆಯುವ ಲಕ್ಷ ದೀಪೋತ್ಸವವನ್ನು ನೋಡುವುದೇ ಒಂದು ಪುಣ್ಯ. ಸಾಕ್ಷಾತ್ ಪರಶಿವನೇ ಈ ಸ್ಥಳದಲ್ಲಿ ಶ್ರೀಮಂಜುನಾಥನಾಗಿ ನೆಲೆಸಿದ ಈ ಧರ್ಮಸ್ಥಳದಲ್ಲಿ 12 ವರ್ಷಗಳಿಗೊಮ್ಮೆ ನಡಾವಳಿ ಎನ್ನುವ ಹಾಗೂ ವಿಶೇಷ ಸಂದರ್ಭದಲ್ಲಿ ಮಹಾನಡಾವಳಿ ಎನ್ನುವ ಉತ್ಸವ ಅದ್ಧೂರಿಯಾಗಿ ನಡೆಯುತ್ತದೆ. ಸ್ನೇಹಿತರೆ, ನೀವೇನಾದರೂ ಒಂದು ಪಕ್ಷ ಮಂಗಳೂರಿನ ಕಡೆ ಅಥವಾ ದಕ್ಷಿಣ ಕನ್ನಡದ ಕಡೆ ಹೋದಾಗ ತಪ್ಪದೆ ನೀವು ಇಲ್ಲಿನ ಧರ್ಮಸ್ಥಳದ ಸನ್ನಿಧಾನಕ್ಕೆ ಭೇಟಿ ನೀಡಿ ಗರ್ಭಗುಡಿಯಲ್ಲಿರುವ ಮಂಜುನಾಥನ ದರ್ಶನವನ್ನು ಪಡೆದು ಅಲ್ಲೇ ಪಕ್ಕದಲ್ಲಿರುವ Bahubali ಯ ವಿಗ್ರಹವನ್ನು ವೀಕ್ಷಿಸಿ ಆನೆಯನ್ನು ನೋಡಿ Sri manjunatha ನ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಹೇಳುತ್ತಾ ಈ ಸಂಚಿಕೆ ಮುಗಿಸುವೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಮಹತ್ವದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರುವೆ ಅಂತ ಹೇಳುತ್ತಾ ನನ್ನೆಲ್ಲ ಮಿತ್ರರಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.